ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಈಗಾಗಲೇ ಬ್ಲಾಕ್ ಒಂದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು: ಸಾರ್ವಜನಿಕ ಆಡಳಿತದ ಅರ್ಥ, ಸ್ವರೂಪ, ವ್ಯಾಪ್ತಿ, ಸಾರ್ವಜನಿಕ ಆಡಳಿತ ವಿಜ್ಞಾನ ವಿಜ್ಞಾನವೇ ಅಥವಾ ಕಲೆಯೇ ಎನ್ನುವಂಥದ್ದು ಹದಿನೈದು ಅಂಕಕ್ಕೆ, ಐದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಇನ್ನು ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವವು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಪ್ರಾಮುಖ್ಯತೆ ಮತ್ತು ಮಹತ್ವ ಎರಡೂ ಕೂಡ ಒಂದೇ ರೀತಿಯ ಉತ್ತರಗಳು, ಮಹತ್ವ ಮತ್ತು ಪ್ರಾಮುಖ್ಯತೆ ಒಂದೇ ಆಗಿರುವಂಥದ್ದು. ಇನ್ನು ಸಂಘಟನೆಯ ತತ್ವಗಳು ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ. ವೈಜ್ಞಾನಿಕ ನಿರ್ವಹಣೆಯ ಸಿದ್ಧಾಂತ ಐದು ಅಂಕಕ್ಕೆ, ಮತ್ತು ಮುಖ್ಯ ಕಾರ್ಯನಿರ್ವಾಹಕನ ಪ್ರಕಾರಗಳು ಅಥವಾ ಮುಖ್ಯ ಕಾರ್ಯನಿರ್ವಾಹಕನ ಕಾರ್ಯಗಳನ್ನು ಹದಿನೈದು ಅಂಕಕ್ಕೆ ಕೇಳ್ತಾರೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು ಸ್ನೇಹಿತರೆ. ಇವಿಷ್ಟು ಪ್ರಶ್ನೆಗಳು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟಾಗಿ ಕೇಳಿರುವಂತಹ ಪ್ರಶ್ನೆಗಳು. ಆದ್ದರಿಂದ ಇವಿಷ್ಟನ್ನು ಗುರುತನ್ನು ಹಾಕ್ಕೊಳ್ಳಿ, ಇವಿಷ್ಟನ್ನು ಓದ್ಕೊಳ್ಳಿ, ಅದರ ಪಾಯಿಂಟ್ಸನ್ನು ನೀವು ಪಾಯಿಂಟ್ಸ್ ಬುಕ್ ಮಾಡಿದರೆ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇವತ್ತು ನಾವು ಬ್ಲಾಕ್ ಎರಡರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡು ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಬ್ಲಾಕ್ ಎರಡರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು: ಕಾರ್ಯನಿರ್ವಾಹಕ, ಸಲಹಾ ಮತ್ತು ಸಹಾಯಕ ವರ್ಗಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಇಲಾಖೆಯ ಅರ್ಥ, ಇಲಾಖಾ ಸಂಘಟನೆಯ ಆಧಾರ ತತ್ವಗಳು ಕೂಡ ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಸಾರ್ವಜನಿಕ ನಿಗಮದ ಅರ್ಥ ಮತ್ತು ಸಾರ್ವಜನಿಕ ನಿಗಮದ ಲಕ್ಷಣಗಳು ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ನಾಗರಿಕರ ಸೇವೆಯ ಲಕ್ಷಣಗಳು ಮತ್ತು ಕಾರ್ಯಗಳು ಐದು ಅಂಕಕ್ಕೆ, ಹಾಗೆ ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ. ಎರಡು ಜೊತೆಯಾಗಿ ನಾಗರಿಕ ಸೇವೆಯ ಲಕ್ಷಣಗಳು, ನಾಗರಿಕ ಸೇವೆಯ ಕಾರ್ಯಗಳು ಕೂಡ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಇವಿಷ್ಟು ನಾಲ್ಕು ಪ್ರಶ್ನೆಗಳು ಬ್ಲಾಕ್ ಎರಡರಿಂದ ಬರುವಂತಹ ರಿಪೀಟಾಗಿ ಬರುವಂತಹ ಪ್ರಶ್ನೆಗಳಾಗಿದೆ. ಇದರಲ್ಲಿ ನಾವು ಮೊದಲಿಗೆ ನಾವು ನೋಡಿದರೆ ಸಲಹಾ ವರ್ಗದ ಬಗ್ಗೆ ತಿಳ್ಕೊಳ್ಳುವ. ಹದಿನೈದು ಅಂಕದ ಪ್ರಶ್ನೆ. ಸಲಹಾ ವರ್ಗ, ಸಲಹಾ ವರ್ಗದ ಕಾರ್ಯಗಳು, ಹಾಗೆ ಫೀನರ್ರವರ ಸಲಹಾ ವರ್ಗದ ವಿಧಗಳು ಕೂಡ ಇದೆ. ಆಮೇಲೆ ಸಹಾಯಕ ವರ್ಗಗಳನ್ನು ಕೂಡ ಓದ್ಕೊಳ್ಬೇಕು. ಈಗ ಮೊದಲಿಗೆ ನಾವು ಸಲಹಾ ವರ್ಗದ ಬಗ್ಗೆ ತಿಳ್ಕೊಳ್ಳುವ. ಸಲಹಾ ವರ್ಗ ಸಲಹಾ ವರ್ಗ ಈಗ ಸಂಕುಚಿತ ಅರ್ಥದಲ್ಲಿ ಸಲಹೆ ಎನ್ನುವಂತಹ ಪದಕ್ಕೆ ಇಲ್ಲಿ ಅವರು ಕೋಲು ಎಂಬ ಅರ್ಥವನ್ನು ಕೊಡುವಂಥದ್ದು. ಅಂದರೆ ಒಂದು ಕೋಲನ್ನು ಸಹಾಯ ಸಹಾಯಕ್ಕೆ ಆಧಾರವಾಗಿ ಇಟ್ಟುಕೊಳ್ಳುವಂಥದ್ದು ಎಂದು ಅರ್ಥ. ಅಂದರೆ ಸಲಹೆ ಅಂದರೆ ಸಹಾಯಕ್ಕೆ ಇರುವಂಥದ್ದು.
ಆಡಳಿತದಲ್ಲಿ ಸಲಹೆ ಎನ್ನುವಂಥದ್ದು ಆಡಳಿತದಲ್ಲಿ ಎಲ್ಲ ರೀತಿಯ ಸಲಹೆಗೆ ಸಹಾಯಕ್ಕೆ ಇರುವಂಥದ್ದು ಎನ್ನುವ ಅರ್ಥದಲ್ಲಿ ಬರುವಂಥದ್ದು. ಇಲ್ಲಿ ಕಾರ್ಯನಿರ್ವಾಹಕ ವರ್ಗವು ಯಶಸ್ವಿಯಾಗಿ ತನ್ನ ಕರ್ತವ್ಯಗಳನ್ನು ನಿರ್ವಹಿಸಬೇಕಾದರೆ ಅಗತ್ಯವಾದ ಸಲಹೆಗಳನ್ನು ನೀಡುವುದೇ ಸಲಹಾ ವರ್ಗ. ಎಲ್ಲ ರೀತಿಯ ಸಲಹೆಗಳನ್ನು ಕೊಡ್ತದೆ. ಯಾವುದು? ಸಲಹಾ ವರ್ಗ. ಅಗತ್ಯ ಸಲಹೆಗಳನ್ನು ನೀಡುವುದಕ್ಕೆ ಮಾತ್ರ ಅದು ಸೀಮಿತವಾಗಿದೆ. ಸಲಹಾ ವರ್ಗವು ತಜ್ಞರ ವರ್ಗ. ಅದು ಸುಮ್ಮನೆ ಸುಮ್ಮನೆ ಸಲಹೆಯನ್ನು ಕೊಡುವಂಥದ್ದಲ್ಲ. ಅಲ್ಲಿ ನುರಿತ ತಜ್ಞರನ್ನು ನೇಮಕ ಮಾಡ್ತಾರೆ ಸಲಹೆಯನ್ನು ಕೊಡಲಿಕ್ಕೆ. ಅವರು ಅದನ್ನು ನೋಡಿಕೊಂಡು ಸಲಹೆಯನ್ನು ಕೊಡುವಂಥದ್ದು. ಈ ವರ್ಗದಿಂದ ಅಗತ್ಯವಾದ ಸಲಹೆಗಳನ್ನು ಕಾರ್ಯನಿರ್ವಾಹಕ ವರ್ಗವು ಪಡೆದುಕೊಳ್ತದೆ. ಒಂದು ಸಂಘಟನೆಯ ಉದ್ದೇಶಗಳನ್ನು ಕಾರ್ಯಗತಗೊಳಿಸುವಂತಹ ಜವಾಬ್ದಾರಿಯನ್ನು ಹೊಂದಿರುವ ಕಾರ್ಯನಿರ್ವಾಹಕ ವರ್ಗ ಮತ್ತೊಂದು ಯೋಜನೆಗಳನ್ನು ಸಿದ್ಧಗೊಳಿಸಿ ಅಗತ್ಯವಾದ ಸಲಹೆಗಳನ್ನು ನೀಡುವ ಸಲಹಾ ವರ್ಗವಾಗಿರ್ತದೆ. ಒಂದು ಸಂಘಟನೆಯ ಉದ್ದೇಶಗಳನ್ನು ಕಾರ್ಯಗತಗೊಳಿಸುವ ಜವಾಬ್ದಾರಿಯನ್ನು ಹೊಂದಿರುವಂತಹ ಕಾರ್ಯನಿರ್ವಾಹಕ ವರ್ಗ ಮತ್ತೊಂದು ಯೋಜನೆಗಳನ್ನು ಸಿದ್ಧಗೊಳಿಸಿ ಅಗತ್ಯ ಸಲಹೆಗಳನ್ನು ನೀಡುವಂತಹ ಸಲಹಾ ವರ್ಗವಾಗಿದೆ. ಮುಖ್ಯ ಕಾರ್ಯನಿರ್ವಾಹಕನಿಗೆ ನೆರವು ನೀಡಲು ಶೋಧಕ ಮತ್ತು ಆಲಿಕೆಯಂತೆ ಸಲಹಾ ವರ್ಗವು ಕೆಲಸವನ್ನು ಕೂಡ ಮಾಡ್ತದೆ. ಮುಖ್ಯ ಕಾರ್ಯನಿರ್ವಾಹಕನಿಗೆ ಪರಿಹಾರ ಬಯಸಿ ಬಂದ ಸಮಸ್ಯೆಗಳನ್ನೆಲ್ಲ ಸಲಹಾ ವರ್ಗವೇ ಸ್ವೀಕರಿಸಿ ಅವುಗಳನ್ನು ಮುಖ್ಯ ಸಮಸ್ಯೆಗಳು ಹಾಗೂ ಸಾಮಾನ್ಯ ಸಮಸ್ಯೆಗಳು ಎಂಬುದಾಗಿ ವಿಭಜಿಸಿ ಶೋಧಕದಂತೆ ಕೆಲಸವನ್ನು ಕೂಡ ನಿರ್ವಹಿಸುತ್ತದೆ. ಹೀಗೆ ಸಮಸ್ಯೆಗಳನ್ನು ಪರಿಷ್ಕರಿಸಿದ ನಂತರ ಮುಖ್ಯ ಕಾರ್ಯನಿರ್ವಾಹಕನ ತೀರ್ಮಾನಕ್ಕಾಗಿ ಮುಖ್ಯ ಸಮಸ್ಯೆಗಳನ್ನು ಮಾತ್ರ ಆತನ ಮುಂದಿರಿಸಿ ಉಳಿದ ಸಾಮಾನ್ಯ ಸಮಸ್ಯೆಗಳನ್ನು ಸಲಹಾ ವರ್ಗವೇ ತೀರ್ಮಾನಿಸುತ್ತದೆ. ಇದರಿಂದ ಮುಖ್ಯ ಕಾರ್ಯನಿರ್ವಾಹಕನ ಕಾರ್ಯ ಒತ್ತಡ ಕಡಿಮೆಯಾಗಿ ಆತನಿಗೆ ಹೆಚ್ಚು ಸಮಯ ಸಿಗುತ್ತದೆ ಮತ್ತು ಸಾಮರ್ಥ್ಯ ಕೂಡ ಹೆಚ್ಚುತ್ತದೆ. ಯಾವಾಗ ನಮಗೆ ನಮ್ಮ ಕೆಲಸದಲ್ಲಿ ಸಲಹೆಗಳು ಸಿಗ್ತದೋ ಅಂಥ ಸಮಯದಲ್ಲಿ ಏನಾಗ್ತದೆ ಅಂದರೆ ನಮ್ಮ ಕೆಲಸಕ್ಕೆ ಬೇಗನೆ ಕೆಲಸಗಳು ಆಗ್ತದೆ. ಹಾಗೆ ಒಂದು ಸಾಮರ್ಥ್ಯ ಕೂಡ, ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಆ ಒಂದು ಸಾಮರ್ಥ್ಯ ಕೂಡ ಹೆಚ್ಚಾಗ್ತದೆ. ಆ ಒಂದು ಸಮಯ ಕೂಡ ಬೇಗ ಬೇಗ ಆಗ್ತಾನೆ ಹೋಗ್ತದೆ. ಸಲಹಾ ವರ್ಗವು ಮುಖ್ಯ ಕಾರ್ಯನಿರ್ವಾಹಕನ ಮುಖ್ಯ ಕಾರ್ಯ ನಿರ್ವಾಹಕನ ವ್ಯಕ್ತಿತ್ವದ ವಿಸ್ತರಣೆಗೆ ಅಗತ್ಯವಾಗಿದೆ. ಈ ಸಲಹಾ ವರ್ಗದ ಕಾರ್ಯಗಳನ್ನು ನಾವು ನೋಡಿದರೆ ಎಲ್ ಡಿ ವೈಟ್ರವರ ಪ್ರಕಾರ ಈಗ ಸಲಹಾ ವರ್ಗದಲ್ಲಿ ಬೇರೆ ಬೇರೆ ರೀತಿಯ ಕಾರ್ಯಗಳನ್ನು ನಾವು ಕಾಣ್ತೇವೆ. ಈ ಒಂದು ರಾಜ್ಯಶಾಸ್ತ್ರಜ್ಞ ರಾಜ್ಯಶಾಸ್ತ್ರಜ್ಞರು ತಜ್ಞರು ಯಾರೆಲ್ಲ ತಜ್ಞರಿರ್ತಾರೆ ಅವ್ರೇನು ಮಾಡ್ತಾರೆ ಅಂದರೆ ಬೇರೆ ಬೇರೆ ರೀತಿಯ ಕಾರಣಗಳನ್ನು ಕೊಡ್ತಾರೆ. ಇಲ್ಲಿ ಎಲ್ ಡಿ ವೈಟ್ರವರ ಪ್ರಕಾರ ಸಲಹಾ ವರ್ಗದ ಕಾರ್ಯಗಳು ಬೇರೆಯಾಗಿದೆ. ಹಾಗೆ ಫಿಫ್ನರ್ ಅವರ ಫೀಫ್ನರವರ ಸಲಹಾ ವರ್ಗದ ಕಾರ್ಯಗಳು ಕೂಡ ಬೇರೆ ಆಗಿರುವಂಥದ್ದನ್ನು ಕಾಣ್ಬೋದು. ಇಬ್ಬರದನ್ನು ಕೂಡ ಕಾರ್ಯ ನಿರ್ವಹಣೆ ಕಾರ್ಯಗಳನ್ನು ತಿಳ್ಕೊಳ್ಳುವ ಸಲಹಾ ವರ್ಗದ ಕಾರ್ಯಗಳ ಬಗ್ಗೆ ಅವರು ಏನು ಹೇಳಿದ್ದಾರೆ ಅಂತ ಅದರಲ್ಲಿ ಕೆಲವೊಂದು ಮುಖ್ಯವಾದಂಥವುಗಳನ್ನು ಅಥವಾ ಆ ಒಂದು ವಿಚಾರಗಳನ್ನು ಬರಿತಾ ಹೋಗಬೇಕು. ಮೊದಲನೇದಾಗಿ ಎಲ್ ಡಿ ವೈಟ್ರವರ ಪ್ರಕಾರ ಸಲಹಾ ವರ್ಗದ ಮುಖ್ಯ ಕಾರ್ಯ ಅಂತ ನೋಡಿದಾಗ ಮುಖ್ಯ ಕಾರ್ಯನಿರ್ವಾಹಕನಿಗೆ ಸರಿಯಾದ ಮಾಹಿತಿ ಸಾಕಷ್ಟು ದೊರಕುವಂತೆ ಮಾಡ್ತದೆ. ಒಂದು, ಮುಖ್ಯ ಕಾರ್ಯನಿರ್ವಹಣೆ ಮುಖ್ಯ ಕಾರ್ಯನಿರ್ವಾಹಕನಿಗೆ ಬೇಕಾಗಿರುವಂತಹ ಒಂದು ಸಲಹೆಯನ್ನು ಸಾಕಷ್ಟು ದೊರಕುವಂತೆ ಮಾಡ್ತದೆ, ಮಾಹಿತಿಯನ್ನು ಕೊಡುವಂಥದ್ದು, ಸರಿಯಾದ ಮಾಹಿತಿಯನ್ನು ಸಾಕಷ್ಟು ದೊರಕುವಂತೆ ಮಾಡ್ತದೆ. ಎರಡನೇದಾಗಿ ಆಡಳಿತದ ಸಮಸ್ಯೆಗಳನ್ನು ಪರಿಶೀಲಿಸಿ ಆಡಳಿತದ ಸಮಸ್ಯೆಗಳನ್ನು ಪರಿಶೀಲಿಸಿ ಭವಿಷ್ಯದ ಕಾರ್ಯಕ್ರಮಗಳನ್ನು ರೂಪಿಸುವಂತೆ ಸಲಹೆಯನ್ನು ಕೂಡ ನೀಡ್ತದೆ. ಮುಖ್ಯ ಕಾರ್ಯನಿರ್ವಾಹಕನು ತ್ವರಿತ ಹಾಗೂ ತಪ್ಪು ತೀರ್ಮಾನಗಳನ್ನು ತೆಗೆದುಕೊಳ್ಳದಂತೆ ನೋಡಿಕೊಳ್ಳುತ್ತದೆ. ಇದು ತುಂಬಾ ಮುಖ್ಯವಾಗಿರ್ತದೆ ನೋಡಿ. ಈ ಸಲಹೆ ವರ್ಗ ಏನು ಮಾಡ್ತದೆ ಅಂತ ಹೇಳಿದರೆ, ಮುಖ್ಯ ಕಾರ್ಯನಿರ್ವಾಹಕನು ತ್ವರಿತವಾಗಿ ಅಂದರೆ ತುಂಬಾ ಫಾಸ್ಟಾಗಿ ಏನಾದರೂ ತಪ್ಪು ನಿರ್ಧಾರವನ್ನು ತೆಗೊಳ್ಳು ತೆಗೆದುಕೊಳ್ಬಾರ್ದು, ತೆಗೆದುಕೊಳ್ಳದಂತೆ ಅದೇನು ಮಾಡ್ತದೆ ನೋಡಿಕೊಳ್ಳುವಂಥದ್ದು ಮಾಡ್ತದೆ. ಅವರಿಗೆ ಅನಾವಶ್ಯಕವಾದ ಜವಾಬ್ದಾರಿಯನ್ನು ವಹಿಸದಂತೆ ನೋಡಿಕೊಳ್ಳುವಂಥದ್ದು, ಯಾವುದೇ ರೀತಿಯ ಅವಶ್ಯಕವಾಗಿರುವಂಥದ್ದನ್ನು ಬಿಟ್ಟು ಅನಾವಶ್ಯಕವಾದಂತಹ ಯಾವುದೇ ರೀತಿಯ ಜವಾಬ್ದಾರಿಯನ್ನು ವಹಿಸದಂತೆ ನೋಡಿಕೊಳ್ಳುವಂಥದ್ದು. ಅವರು ಕಾಲ ವಿಳಂಬ ಮಾಡದಂತೆ ಅವರನ್ನು ರಕ್ಷಿಸುತ್ತದೆ. ಈಗ ಸಲಹಾ ವರ್ಗದಿಂದ ತುಂಬಾ ಸಹಾಯ ಆಗ್ತಾನೆ ಹೋಗ್ತದೆ. ಅಲ್ಲಿ ಕಾರ್ಯನಿರ್ವಾಹಕನು ತುಂಬ ಕಾಲವನ್ನು ಹಾಳು ಮಾಡದಂತೆ, ವಿಳಂಬ ಮಾಡದಂತೆ ಅದು ನೋಡಿಕೊಳ್ತದೆ. ಮುಖ್ಯ ಕಾರ್ಯನಿರ್ವಾಹಕರು ನಿರ್ಧರಿಸಿದ ನೀತಿ ಮತ್ತು ಆದೇಶಗಳನ್ನು ಆತನ ಕೈ ಕೆಳಗಿನ ಅಧಿಕಾರ ವರ್ಗದವರು ಕಾರ್ಯಗತಗೊಳಿಸದಿದ್ದರೆ ಇಬ್ಬರಲ್ಲೂ ಸಮನ್ವಯ ಅಥವಾ ಹೊಂದಾಣಿಕೆಯನ್ನು ಏರ್ಪಡಿಸ್ತದೆ. ಏನಾದರೂ ಅವರ ನಡುವೆ ಸಮನ್ವಯ ಇಲ್ಲ, ಹೊಂದಾಣಿಕೆ ಇಲ್ಲ ಅಂತಾದರೆ ಈ ಸಲಹಾ ವರ್ಗ ಏನು ಮಾಡ್ತದೆ ಅಂತ ಹೇಳಿದರೆ ಅವರಿಗೆ ಒಂದು ಹೊಂದಾಣಿಕೆ ತರುವಂತೆ ಅದು ನೋಡ್ಕೊಳ್ತದೆ. ಇಬ್ಬರಲ್ಲೂ ಸಮನ್ವಯ ಬರುವಂತೆ, ಹೊಂದಾಣಿಕೆ ಏರ್ಪಡಿಸುವಂತೆ ಅದು ಮಾಡುವಂಥದ್ದು ಕೆಲಸ ಯಾರಿಗಿದೆ? ಸಲಹಾ ವರ್ಗಕ್ಕಿದೆ. ಫಿಶ್ನರ್ ಅವರ ಪ್ರಕಾರ ಫಿಫ್ನರ್ ಅವರ ಪ್ರಕಾರ ಸಲಹಾ ವರ್ಗದವರು ಏನೆಲ್ಲ ಕೆಲಸಗಳನ್ನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ಸಲಹೆಯನ್ನು ಸಲಹೆಯನ್ನು ಕೊಡ್ತಾರೆ, ಅವರು ಕಲಿಸ್ತಾರೆ, ಕಲಿಸುವುದು ಮತ್ತು ಸಮಾಲೋಚನೆಯನ್ನು ಕೂಡ ಮಾಡ್ತಾರೆ. ಸಲಹೆ ಕೊಡುವುದು, ಕಲಿಸುವುದು ಮತ್ತು ಸಮಾಲೋಚನೆಯನ್ನು ನಡೆಸುವಂಥದ್ದು. ಎರಡು, ಸಮನ್ವಯವನ್ನು ಏರ್ಪಡಿಸುವುದು. ಮೂರು, ವಿಷಯವನ್ನು ಸಂಗ್ರಹಿಸುವುದು ಮತ್ತು ಸಂಶೋಧನೆಯನ್ನು ಕೂಡ ನಡೆಸ್ತದೆ. ನಾಲ್ಕು, ಯೋಜನೆಯನ್ನು ತಯಾರಿಸುವಂಥದ್ದು. ಬೇರೆ ಸಂಘಟನೆಗಳೊಡನೆ ಸಂಪರ್ಕವಿಟ್ಟುಕೊಂಡು ಅಲ್ಲಿ ಹೇಗೆ ಕಾರ್ಯ ನಡೆಸ್ತದೆ ಎನ್ನುವಂಥದ್ದು ತಿಳಿದುಕೊಳ್ಳುವಂಥದ್ದು. ಐ ಆರು, ನಿರ್ವಾಹಕ ವರ್ಗಕ್ಕೆ ತೊಂದರೆ ಕೊಡದಂತೆ ಸಹಾಯವನ್ನು ಒದಗಿಸ್ತದೆ. ನಿರ್ವಾಹಕ ತಂಡಕ್ಕೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡದಂತೆ ಅದೇನು ಮಾಡ್ತದೆ, ಸಹಾಯವನ್ನು ಒದಗಿಸ್ತದೆ. ಕೆಲವು ಬಾರಿ ಕಾರ್ಯನಿರ್ವಾಹಕ ನಿಯೋಜಿಸಿದ ಅಧಿಕಾರವನ್ನು ಚಲಾವಣೆ ಕೂಡ ಮಾಡ್ತದೆ. ಒಟ್ಟಿನಲ್ಲಿ ಸಲಹಾ ವರ್ಗ ತುಂಬಾ ಅತ್ಯಗತ್ಯ. ಮುಖ್ಯ ಕಾರ್ಯನಿರ್ವಾಹಕ ನೆರವೇರಿಸಬೇಕಾದ ವಿಭಿನ್ನ ಕರ್ತವ್ಯಗಳನ್ನು ಸಲಹಾ ವರ್ಗವಿಲ್ಲದೆ ಸಾಧಿಸಲು ಸಾಧ್ಯವಿಲ್ಲ. ಆದ್ದರಿಂದ ಸಲಹಾ ವರ್ಗದ ಅಧಿಕಾರಿಗಳು ಹೆಚ್ಚು ದಕ್ಷತೆಯನ್ನು, ಜ್ಞಾನವನ್ನು, ಸಾಮರ್ಥ್ಯವನ್ನು ಕೂಡ ಹೊಂದಿರಬೇಕು. ಇವು ತುಂಬ ಆಡಳಿತಕ್ಕೆ ತುಂಬಾ ಮುಖ್ಯವಾಗಿದೆ ಅಂತ ಹೇಳ್ತಾರೆ. ಇನ್ನು ಇದರಲ್ಲಿ ಬರುವಂಥ ಸಲಹಾ ವರ್ಗದ ವಿಧಗಳನ್ನು ತಿಳ್ಕೊಳ್ಳೋ. ಸಲಹಾ ವರ್ಗದ ವಿಧಗಳಲ್ಲಿ ಒಂದು ಸಾಮಾನ್ಯ ಸಲಹಾ ವರ್ಗ, ಎರಡು ತಾಂತ್ರಿಕ ಸಲಹಾ ವರ್ಗ, ಮೂರು ಸಹಾಯಕ ಸಲಹಾ ವರ್ಗ. ಸಾಮಾನ್ಯ ಸಲಹಾ ವರ್ಗವು ಮುಖ್ಯ ಕಾರ್ಯನಿರ್ವಾಹಕನಿಗೆ ಆಡಳಿತಕ್ಕೆ ಬೇಕಾಗುವಂಥ ಯೋಜನೆಗಳನ್ನು ಕೊಡ್ತದೆ, ತೀರ್ಮಾನಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಲಹೆಗಳನ್ನು ಕೊಡ್ತದೆ. ಭಾರತದ ಕೇಂದ್ರ ಸಚಿವಾಲಯ, ಪ್ರಧಾನಮಂತ್ರಿ ಕಚೇರಿ, ಕ್ಯಾಬಿನೆಟ್ ಸಮಿತಿಗಳು, ಇಂಗ್ಲೆಂಡ್ನ ಟ್ರೆಜರಿ ಉತ್ತಮ ಉದಾಹರಣೆಗಳು. ತಾಂತ್ರಿಕ ಸಲಹಾ ವರ್ಗವು ತನ್ನದೇ ಆದ ವಿಶಿಷ್ಟ ಸ್ವರೂಪವನ್ನು ಕೂಡ ಹೊಂದಿರ್ತದೆ. ಇದರಲ್ಲಿ ಸಂಶೋಧನೆ ನಡೆಸುವವರು, ವೈದ್ಯರು, ಇಂಜಿನಿಯರ್ಗಳು, ವಿಜ್ಞಾನಿಗಳು, ಆರ್ಥಿಕ ಮತ್ತು ವಾಣಿಜ್ಯ ತಜ್ಞರು ಕೂಡ ಕಂಡುಬರ್ತಾರೆ. ಸಹಾಯಕ ಸಲಹಾ ವರ್ಗ ಎಲ್ಲ ಇಲಾಖೆಗಳಲ್ಲಿ ಅಗತ್ಯ ವಸ್ತುಗಳನ್ನು ದೊರಕಿಸಿಕೊಡುವುದಕ್ಕೆ ಸಂಬಂಧಿಸಿದ ಕಾರ್ಯಗಳನ್ನು ಕೂಡ ನಿರ್ವಹಿಸುವ ಹೊಣೆಯನ್ನು ಕೂಡ ಹೊತ್ತಿರ್ತದೆ. ಈ ಸಹಾಯಕ ಸಲಹಾ ವರ್ಗವಿಲ್ಲದೆ ಮುಖ್ಯ ಕಾರ್ಯನಿರ್ವಾಹಕರು ತನ್ನ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಲಾರ ಅಂತ ಹೇಳ್ತಾ ಇದ್ದಾರೆ. ಇವಿಷ್ಟು ನಾವು ಸಲಹಾ ವರ್ಗದಲ್ಲಿ ನೋಡುವಂತಹ ಸಲಹಾ ವರ್ಗದವರ ಕಾರ್ಯಗಳ ಬಗ್ಗೆ ತಿಳ್ಕೊಂಡೆವು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವ ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.